ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಹಲವಾರು ಗ್ಯಾರಂಟಿ ಸ್ಕೀಮ್ ಅನ್ನ ಘೋಷಣೆಯನ್ನು ಮಾಡಿದ್ದಾರೆ. ಈ ಗ್ಯಾರಂಟಿ ಸ್ಕೀಮ್ ಅನ್ನ ಅನುಷ್ಠಾನವನ್ನು ಮಾಡುವಂತ ಮನಸ್ಸಿಲ್ಲ. ಮಾತು ಕೊಟ್ಟಿದ್ದಾರೆ ಜನರಿಗೆ. ಈ ರೀತಿ ಗ್ಯಾರಂಟಿ ಸ್ಕೀಮನ್ನ ಪ್ರತಿಯೊಬ್ಬ ಕನ್ನಡಿಗನಿಗೆ ಕನ್ನಡಿಗನಿಗೆ ಆಧಾರ ರಹಿತವಾಗಿ, ಯಾವ ಆಧಾರ ಆಧಾರ ಆಧಾರವಾಗಲ್ಲ, ಆಧಾರ ರಹಿತವಾಗಿ ಏನೊಂದು ಆದಾಯದ ಮಾನದಂಡನ ಇಲ್ಲದೆ ಪ್ರತಿಯೊಬ್ಬರಿಗೂ ಐದು ಗ್ಯಾರಂಟಿನ ಕೊಡ್ತೀನಿ ಅಂತ ಹೇಳಿದರು. ಅದನ್ನ ಮನಸ್ಸಿಲ್ಲದ ಮನಸ್ಸಿನಿಂದ ಘೋಷಣೆಯನ್ನು ಮಾಡಿದ್ದಾರೆ. ಇವತ್ತೇನು ಅದನ್ನು ಘೋಷಣೆ ಮಾಡಿ ಅನುಷ್ಠಾನವನ್ನು ಮಾಡಿಬಿಟ್ಟು ಟೈಮನ್ನ ದಿನಾಂಕನ ಘೋಷಣೆ ಮಾಡಿದ್ರು. ದಿನಾಂಕ ಘೋಷಣೆ ಆಗಿದೆ, ಇನ್ನ ಪ್ರಾರಂಭ ಆಗಿಲ್ಲ. ಹಾಗಾಗಿ ನಾಡಿನ ಕನ್ನಡಿಗರು ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲಿದ್ಯಪ್ಪ, ಎಲ್ಲಿದ್ದೀರಾ ಸನ್ಮಾನ್ಯ Siddaramaiah ನವರೇ, ಎಲ್ಲಿದ್ಯಪ್ಪ ಶಿವಕುಮಾರ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲಿದ್ದೀರಾ ಹೇಳ್ರಪ್ಪ, ಆ ಜಬರ್ದಸ್ತಲ್ಲಿ ಆ ಭಾಷೆಯಲ್ಲಿ ಮಾತಾಡಿದ್ರಿ, ಕ್ಷಣ ಮಾತ್ರದಲ್ಲಿ ಎಲ್ಲಾ ಗ್ಯಾರಂಟಿನ ಕೊಡ್ತೀವಿ. ಏನ್ ನಿಮ್ ಜೋಬಿಂದ ಏನ್ ಕೊಡ್ತಿಲ್ಲ ತಾನೆ, ಕೊಡ್ತಿರೋ ಸರ್ಕಾರ ದುಡ್ಡ. ಆ ಕೊಡೋದಕ್ಕೂ ಯಾಕ್ರಪ್ಪ ಇಷ್ಟು ತಕರಾರು? ಓಟನ್ ಕೇಳಿದ್ರಿ, ಓಟನ್ ಪಡ್ಕೊಂಡ್ರಿ, ಗ್ಯಾರಂಟಿ ಕೊಡ್ತೀವಿ ಅಂತ ಗ್ಯಾರಂಟಿನ ಘೋಷಣೆ ಮಾಡಿದ್ದೀರ. ಕೊಡಕ್ಕೇನು ನಿಮ್ಗೆ ಸಮಸ್ಯೆ? ಕೊಡಿ. ಅದನ್ನ ಜನರ ದುಡ್ಡು, ಸರ್ಕಾರ ದುಡ್ಡು ಕೊಡ್ತೀವಿ. ಒಂದು ಸರ್ಕಾರವಾಗಿ, ಜನಪ್ರಿಯ ಒಂದು ಸರ್ಕಾರವಾಗಿ ಎಲ್ಲರಿಗೂ ಸಲ್ತೀವಿ. ನನಗೆ ಫ್ರೀ, ನಿನಗೆ ಫ್ರೀ, ನನ್ನ ಹೆಂಡತಿ ಫ್ರೀ, ನಿಮ್ಮ ಹೆಂಡತಿ ಫ್ರೀ. ಅದಕ್ಕೇನಾಗ ದುಡ್ಡು ಕೇಳಿರ್ಲಿಲ್ಲಲ್ಲ, ಆಧಾರ ಕೇಳಿರ್ಲಿಲ್ಲ, ಏನು ಆದಾಯನ ಕೇಳಿರ್ಲಿಲ್ಲ. ಈಗೆಲ್ಲ ಹೇಳ್ಬಿಟ್ಟು ಯಾರಿಗೆ ಫ್ರೀ ನೋಡ್ತೀನಿ ಮಾಡ್ತೀನಿ ಅನ್ನುವಂಥದ್ದು ಹೇಳ್ತಿದ್ದಾರೆ. ಹಾಗಾಗಿ ಮಾತು ತಪ್ತಾ ಇದ್ದಾರೆ, ಮಾತು ತಪ್ತಾ ಇದ್ದಾರೆ. ತಕ್ಷಣ ಈ ಗ್ಯಾರಂಟಿ ಸ್ಕೀಮನ್ನ ಸಂಪೂರ್ಣವಾಗಿ ಯಾವ ಮಾತಲ್ಲಿ ಹೇಳಿದ್ರು, ಎಲ್ಲರಿಗೂ ಸಲ್ಲುತ್ತೆ ಅಂತ ಹೇಳಿದ್ರು, ಆ ಪ್ರಕಾರವಾಗಿ ತಕ್ಷಣ ಮಾಡಲಿ. ಇದಕ್ಕೇನು ಹೊಸ ಮೆಕ್ಯಾನಿಸಮ್ ಬೇಕಿಲ್ಲ. ಈಗಾಗಲೇ ಡಿ ಬಿ ಟಿಗಳು ವರ್ಕ್ ಆಗ್ತಿದ್ದಾವೆ, ಡೈರೆಕ್ಟ್ ಬೆನಿಫಿಟ್ ಆಫ್ ಟ್ರಾನ್ಸ್ಫರ್ ಆಗ್ತಿದೆ. ಎಲ್ಲರ ಖಾತೆಗಳು, ಎಲ್ಲರ ಅಕೌಂಟ್ಗಳು ಇದಾವೆ. ಡೇಟಾ ಕುಟುಂಬ ಅನ್ನೋಂಥ ಒಂದು ಡೇಟಾ ಈ ಗವರ್ನೆನ್ಸ್ನಲ್ಲಿ ಇದೆ. ಅದನ್ನು ಉಪಯೋಗಿಸ್ಕೊಂಡು ಎಲ್ಲರಿಗೂ ಕೊಡೋಕೆ ಶುರು ಮಾಡಿ. ಯಾರು ಕೊಟ್ಟಿಲ್ಲ ಅವರು ಅರ್ಜಿ ಹಾಕೋತಾರೆ, ಯಾರು ಕೊಟ್ಟಿಲ್ಲ ನಾನು ಕೊಡಿ ಅಂತ ಕೇಳ್ಕೋತಾರೆ. ಏನು ಒಂದು ಪರ್ಸೆಂಟಿಗೆ ಸಮಸ್ಯೆ ಆಗ್ತಿದ್ಯಾ? ಬಿಡಿ ಅವ್ರದ್ದು, ಮತ್ತೆ ಅವ್ರು ಅರ್ಜಿ ಹಾಕೊಂಡು ತಗೊಳ್ತಾರೆ. ತೊಂಬತ್ತೊಂಬತ್ತು ಪರ್ಸೆಂಟ್ಗೆ ಇವತ್ತು ಆಧಾರ್, ಎಲ್ಲಾರ್ದು ಆಧಾರ್ ಇವತ್ತೆಲ್ಲ ಸೀಡ್ ಆಗಿದೆ. ನೈಂಟಿ ನೈನ್ ಪರ್ಸೆಂಟ್ಗಿಂತ ಜಾಸ್ತಿನೇ ಸೀಡ್ ಆಗಿದೆ. ಸಮಸ್ಯೆ ಇಲ್ಲ, ಇವರಿಗೆ ಕೊಡೋ ಮನಸ್ಸಿಲ್ಲ. ಕಳ್ಳಂಗೆ ಒಂದು ಪಿಳ್ಳೆನವ ಪಿಳ್ಳೆನವ ಕೊಟ್ಕೊಂಡು ದಾರಿ ತಪ್ಪಿಸ್ತಿದ್ದಾರೆ. ಈ ಕೂಡಲೇ ಕೊಡಬೇಕು ಇವರು, ಕೊಡಿ.